ಹಾಯ್, ಹಲೋ, ನಮಸ್ಕಾರ, welcome back to the channel. ಇವತ್ತು ಸೋಮವಾರ ಗೈಸ್, ಆ್ಯಂಡ್ ನಾಳೆಯಿಂದ ನಾನು 21 ಡೇಸ್ ವ್ಲಾಗ್ಸ್ ಚಾಲೆಂಜನ್ನು ತಗೊಳ್ತಾ ಇದ್ದೀನಿ. Because ನನ್ನ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ 2 ಇಯರ್ ಆಯಿತು. 2 ಇಯರಲ್ಲಿ ನನಗೆ ಒಂದು ವಾರ ಕೂಡ ಕಂಟಿನ್ಯೂಸ್ ಆಗಿ ವ್ಲಾಗ್ಸನ್ನು ಅಪ್ಲೋಡ್ ಮಾಡೋಕ್ಕಾಗಲೇ ಇಲ್ಲ. ತುಂಬ ಸಲ ಅಂದ್ಕೊಂಡಿದ್ದೀನಿ ಡೈಲಿ ವ್ಲಾಗ್ಸ್ ಕಂಟಿನ್ಯೂಸ್ ಆಗಿ ಮಾಡಬೇಕು ಅಂತ. ಏನೋ ಒಂದು ರೀಸನ್, ಕಾರಣ, ಅದು ಇದು ಅಂತ ಬಂದು ವ್ಲಾಗ್ ಕಡೆ ಅಷ್ಟೊಂದು ಗಮನ ಕೊಡೋದಕ್ಕಾಗಿಲ್ಲ. ಇನ್ನಾದರೂ ಲೈಫಲ್ಲಿ ಏನಾದರೂ ಚೇಂಜಸ್ ಮಾಡ್ಕೊಳ್ಳೋಣ, ಲೈಫಲ್ಲಿ ಒಂಥರ ಬದಲಾವಣೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇವತ್ತಿಂದ ಡೈಲಿ ವ್ಲಾಗ್ಸ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ. Hope for the best, guys. ಇವಾಗ ಟೈಮ್ ಆಗಿದೆ 1 ಗಂಟೆ ಆಯಿತಾ. ಸೊ ಇವತ್ತು ಪದಾರ್ಥ ಎಲ್ಲ ನಿನ್ನೆದ್ದೇ ಇದೆ. ಅಂದರೆ ಕೋಳಿ ಸಾರು ಸುಕ್ಕ, ಕೋಳಿ ಸಾರು ಸುಕ್ಕ, ಅದ್ರ ಜೊತೆಗೆ ಸೇಮಿಗಿಟ್ಟಿದ್ರೆ ಗಮ್ಮತ್ತೆ ಗಮ್ಮತ್ತು ಗೈಸ್. ಸೊ ನಿನ್ನೆ ನೈಟ್ ನಮ್ಮ ಮನೇಲಿ ಸೇಮಿಗಿಟ್ಟು ಮಾಡಿದ್ವಿ. ಅದೇ ಬೆಳಿಗ್ಗೆ ಕೂಡ ಮಗನಿಗೆ ಬಾಕ್ಸಿಗೆಲ್ಲ ಆಯಿತು. ಆ್ಯಂಡ್ ಇವತ್ತಿವಾಗ ಮಧ್ಯಾಹ್ನ ಅಡುಗೆ ಮಾಡೋಂಥ ಅವಶ್ಯಕತೆ ಇಲ್ಲ, because ಸುಕ್ಕ ಇದೆ ಆ್ಯಂಡ್ ಸಾರಿದೆ. ಇನ್ನು ನೈಟ್ ಏನಾದರೂ ಸ್ವಲ್ಪ ತರಕಾರಿ ಹಾಕಿ ಸಾರು ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಅನ್ನ ಕೂಡ ಆಗ್ತಾ ಇದೆ ಗೈಸ್. ಇನ್ನು ಮಗ ಬಂದಿಲ್ಲ. 1 ಗಂಟೆ ಆಯಿತು, 1:20 ಅಷ್ಟೊತ್ತಿಗೆ ಬರ್ತಾನೆ ಆಯಿತಾ. ಚಿಕ್ಕವನು ಇಲ್ಲೇ ಇದ್ದಾನೆ. ಹಾಗೆ ಚಿಕ್ಕವನಿಗೆ ಇವಾಗಲೇ ವೈಟ್ ಆಗಬೇಕು ಅಂತ ಹೇಳಿ ತುಂಬ ಆಸೆ ಆಗ್ತಾ ಇದೆ. Because ದೊಡ್ಡವನೇನು ಗೊತ್ತಾ ಗೈಸ್, ನಾನು ಬಿಳಿ ಇದ್ದೀನಿ, ನೀನು ಕಪ್ಪಲ್ಲ ಕಪ್ಪಲ್ಲ ಅಂತ ಹೇಳ್ತಾ ಇದ್ದಾನೆ. ಬಟ್ ಚಿಕ್ಕವನು ತುಂಬ ವೈಟ್ ಇದ್ದ ಹುಟ್ಟಬೇಕಾದ್ರೆ, ಇವಾಗ ಸ್ವಲ್ಪ ಕಪ್ಪಾಗಿದ್ದಾನೆ. ಸೊ ಅವನ ಸೀಕ್ರೆಟ್ ಏನು ಗೊತ್ತಾ? ಸ್ಕಿನ್ ಬ್ರೈಟ್ ಆಗೋದಕ್ಕೆ ಅವನು ಮಾಡ್ತಾನೆ, ಅವನಿಗೆ ಅವನೇ ಮಾಡ್ಕೋಬೇಕು. ಸೊ ಇವಾಗಲೇ ಅವನು ಅವನ ಸ್ಕಿನ್ನನ್ನು ಬ್ರೈಟ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. Because ಒಂದು ಮೂವಿಯಲ್ಲಿ ಒಂದು ಡೈಲಾಗ್ ಇದೆ ಗೈಸ್, ಇಲ್ಲಿ ನಮ್ಮನ್ನು ಯಾರು ಹೀರೋ ಮಾಡೋದಿಲ್ಲ, ನಮ್ಮನ್ನು ನಾವೇ ಹೀರೋ ಮಾಡ್ಕೋಬೇಕು ಅಂತ. ಆ ಥರ ಅವನಿಗೂ ಕೂಡ ಅವನು ವೈಟ್ ಆಗಬೇಕು ಅಂತ ತುಂಬ ಮನಸ್ಸಲ್ಲಿ ಆಸೆ ಉಟ್ಕೊಂಡ್ಬಿಟ್ಟಿದೆ. ಅದಕ್ಕೆ ಇವಾಗ ಒಂದು ಫೇಸ್ ಪ್ಯಾಕ್ ಮಾಡ್ಕೊಳ್ತಾನೆ, ಏನು ಅಂತ ಹೇಳಿ ತೋರಿಸ್ತೀನಿ ಆಯಿತಾ. ನನ್ನ ಮಗನ ಥರ ಯಾರಿಗಾದ್ರೂ ಬಿಳಿ ಆಗಲಿಕ್ಕೆ ಆಸೆ ಇದ್ದರೆ ಈ ಥರ ಕಡಲೆ ಹಿಟ್ಟನ್ನು ಮುಖಕ್ಕೆ ಹಚ್ಚಿಕೊಳ್ಳಿ. ಇದೇ ರೀತಿ ಪ್ರತಿನಿತ್ಯ ಮಾಡಿದಲ್ಲಿ ನನ್ನ ಮಗನ ಥರ ಫಳ ಫಳ ಹೊಳಿತೀರ. ಎಂತ ಬೇಕು? ಆ? ಕಡಲೆ ಹಿಟ್ಟು ಯಾಕ? ಸ್ವಲ್ಪ ನೋಡಿ ಗೈಸ್, ವಾಚ್ ಹಾಕೊಂಡಿದ್ದ, ವಾಚ್ ತೆಗ್ದಿಟ್ಟು ಕಡಲೆ ಹಿಟ್ಟು ಹಾಕೊಳ್ತಾ ಇದ್ದ. ನಾನು ಹಾಕ್ತೀನಿ, ನಾನು ಹಾಕ್ತೀನಿ. ಹಾಂ, ಸ್ವಲ್ಪ ನೀರು ಹಾಕೊಂಡಿದ್ದೇನೆ. ಎಸ್, ನಿಮಗೇನಾದರೂ ಸ್ಕಿನ್ ಬ್ರೈಟ್ ಆಗಬೇಕಂದ್ರೆ ಈ ಥರ ಇವನ ಥರ ಡೈಲಿ ಕಡಲೆ ಹಿಟ್ಟು ಹಾಕೊಳ್ಬೇಕಾಯ್ತಾ. ಆವಾಗ ಸ್ಕಿನ್ ಪಳ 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 ಅಂತ ಹೊಳೆಯುತ್ತೆ. ಅವನು ಕಪ್ಪಾಗಿದ್ದಾನೆ ಅಂತ ಗೈಸ್, ಅಜ್ಜಿ ಡೈಲಿ ಅವನಿಗೆ ಕಡಲೆ ಹಿಟ್ಟು ಹಾಕಿ ಸ್ನಾನ ಮಾಡಿಸ್ತಾರೆ. ಅದಕ್ಕೆ ಅವನಿವಾಗ ಕಡಲೆ ಹಿಟ್ಟು ಹಾಕೊಂಡು ಉಜ್ಕೊಳ್ತಾ ಇದ್ದಾನೆ, ಅವನ ಸ್ಕಿನ್ ಬ್ರೈಟ್ ಆಗಲಿ ಅಂತ ಹೇಳ್ಬಿಟ್ಟು. ಅಲ್ಲ ಬಾಬೆ, ಅವನಿಗೆ ನಾಚಿಕೆ ಬೇರೆ ಆಗುತ್ತೆ ಗೈಸ್, ನಾಚಿಕೆ. ಎಲ್ಲಿಗೆ?
ನೋಡಪ್ಪ, ಮಕ್ಕಳು ಹಾಕಿದ್ದು ನೋಡೋಣ. ಅಣ್ಣ, ಅಣ್ಣ, ಇದೆಂತ ನಮ್ಮ ನೀರು ಮಾಡಿದ್ದು? ಅಣ್ಣ ಹಿಂಗೆ ಹಾಕ್ಯಾನ? ನೀನು ಹಾಕ್ದಂಗ ಎಟ್ಟಾಕ್ಯಾನ ಅಣ್ಣ?
ಮುಖ ತೋರ್ಸು ಬಾಬಾ.
ನೋಡೋಣ. ಈಗಲೇ ನೀರು ಬಿಳಿ ಆಗೋದು ಮನ್ಸುಂಟು ಆಯ್ತು ಹುಡುಗನಿಗೀಗ. ಇದು ಎಂತ ಇದು? ಎಂತ ಇದು? ಹಾಕಿಲ್ಲ ಮಕ್ಕಕ್ಕ. ಹಂಗಿಗೆ ಯಾಕೆ ಬೆಚ್ಕೊಂಡಿದ್ದು? ಹಕ್ಕು ಒತ್ತೆ ಇದು ನಮ್ಮಲ್ಲಿ. ಹಾಕೊಂಡ್ಬೇಡ, ಅಂಗಿಗೆಲ್ಲ ಹಾಕೊಂಡ್ಬೇಡ ಈಗ. ಇದೆಂತ ಮಂಗಿಲಿವೆ? ಮಕ್ಕಳಿಗೆ ಹಾಕ, ಲೈಕ್ ಮಾಡಿ ಹಾಕ, ಕೆಪ್ಪಿಗೆಲ್ಲ ಹಾಕ, ಚಂದ ಮಾಡಿ ಹಾಕ, ಹಣಿಗೆಲ್ಲ ಹಾಕ, ಕಣ್ಣಿಂತೆಲ್ಲ ಹಾಕ. ಸರಿ ಹಾಕ್ಬೇಡ. ನೆಲ್ಕಾಕ್ರೆ ವರ್ಷ ನೆಲ್ಕ ಹಾಕ್ಬೇಡ ಕಣ. ಇಲ್ಲ, ಕೆಪ್ಪಿಗೆಲ್ಲ ಹಾಕ, ಲೈಕ್ ಮಾಡಿ ಹಣಿಗೆಲ್ಲ ಹಾಕ. ಇವನಿಗೆ ಬಿಳಿ ಹಾಕಿ ಮನ್ಸುಂಟು ಕಣಮ್ಮ ಕಣ್ಣಿಂತೆಲ್ಲ.
ನೀ ಕೊಪ್ಪ ರಜ್ಜು, ರಜ್ಜು, ನಿನ್ ಕೊಪ್ಪ.
ಅದು ಇಲ್ಲೆಲ್ಲ ಈಗ ಮೂಗ ಮೂಗ ತೆಗಿ.
ಕೊಪ್ಪು. ಇಲ್ಲಿ ನೋಡಿ, ಇದು ಫಸ್ಟ್ ಡೇ ಹುಟ್ಟಿದ ತಕ್ಷಣ ತೆಗೆದಿರುವಂತ ಫೋಟೋ.
ತೊಳಿಬೇಡ ಕಣ ಈಗ.
ನೋಡಿ, ಇಷ್ಟು ಬಿಳಿ ಇದ್ದವನು ಇವಾಗ ಇಷ್ಟು ಕಪ್ಪು ಕಪ್ಪಾಗಿದ್ದಾನೆ, ಆಯ್ತಾ? Happy birthday to you. Birthday to you.
Happy birthday to you, Suji. ತೆಗಿಯ ಅವ್ರಿಗೆ ಕೊಡು. ನಂಗೆ ತಲೆ ಹೋಗ್ತದೆ.
ಚೂರು ಚೂರು. ಕೊಡಿ.
ಅದು ಮಾಡಿದ್ರಲ್ಲ.
ಅವನಿಗೆ ಕೊಡು. ಇಲ್ಲ, ಅವನಿಗೆ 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 ಕೊಡು. ಅದ್ ಕೊಡು, ದೊಡ್ಡವನಿಗೆ ಕೊಡು.
ಇಲ್ಲ, ದೊಡ್ಡಮ್ಮನಿ ಕೊಡ, ದೊಡ್ಡಮ್ಮನಿ ಕೊಡ, ದೊಡ್ಡಮ್ಮನಿ ಕೊಡು. ಕೊಡು.
ಕೊಡ.
ನೆಲ್ಲಿಕಾಯಿ ಜ್ಯೂಸ್ ಮಾಡಬೇಕು ಗೈಸ್. ನೆಲ್ಲಿಕಾಯಿಯಿಂದ ತುಂಬ ಹೆಲ್ತ್ ಬೆನಿಫಿಟ್ ಉಂಟು. ನಿಮಗೆ ಹೇರ್ ಫಾಲ್ ಆದರೆ ಅದನ್ನು ಡೈಲಿ ಕುಡಿಬೇಕು ಆಯಿತು ಜ್ಯೂಸು. ನನ್ನ ಹೇರ್ ಎಲ್ಲ ತುಂಬ ಹೋಗಿ ಹೋಗಿ ನಾಯಿ ಬೀಳದಾಗೆ ಆಗಿದೆ ಈಗ. ತುಂಬ ಚೆನ್ನಾಗಿ ಕೂದಲು ಉದ್ದ ಬರ್ತಾ ಇತ್ತು. ಹಾಗೆ ನಾನು ಸೆವೆಂತ್ ಸ್ಟ್ಯಾಂಡರ್ಡ್ ಇರುವವರೆಗೂ ಉಂಟಲ್ಲ, ಎಷ್ಟು ಉದ್ದ ಇತ್ತು ಅಂತ ಹೇಳಿದ್ರೆ ಇಷ್ಟು ತನಕ ಇತ್ತು ಆಯಿತಾ. ಯಾರೋ ಒಬ್ರು ನೋಡಿ ಹೇಳಿದ್ದು, ನಿನ್ನ ಜೀವಕ್ಕಿಂತ ನಿನ್ನ ಕೂದಲೇ ತುಂಬ ಉದ್ದ ಉಂಟು ಮಾರೈತಿ ಅಂತ. ಅದು ಕಣ್ಣು ಮುಟ್ಟುತ್ತದೆ ಅಂತ ಅಂತ ಗೊತ್ತಿಲ್ಲ ನನಗೆ. ಆದರೆ ಸಹ ಅವತ್ತು ಹೇಳಿದ ಅವತ್ತಿಂದ ಸಂಜೆ ಹೋಗಿ ನಾನು ಕೂದಲು ಕಟ್ಟು ಮಾಡ್ಕೊಂಡು ಬಂದಿದ್ದೇನೆ, ಅಷ್ಟು ಸೆಕೆಯಲ್ಲಿ ತಡಿಲಿಕ್ಕೆ ಆಗುದಿಲ್ಲ ಅಂತೇಳಿ. ಆವತ್ತು ಕಟ್ಟು ಮಾಡಿಕೊಂಡು ಬಂದದ್ದು ಒಂದೇ ಗೊತ್ತುಂಟು ಗೈಸ್, ಇದಕ್ಕಿಂತ ಉದ್ದ ಬರೋದೇ ಇಲ್ಲ ಈ ಕೂದಲು. ಅದಕ್ಕೆ ಈಗ ಇನ್ನ ಡೆಲಿವರಿ ಆದ ಮೇಲೆ ನನ್ನ ಕೂದಲೆಲ್ಲ ಪುಚ್ಚೆ ಏನು ಪುಚ್ಚೆ ಬೀಳದಾಗೆ ಆಗಿದೆ ಆಯಿತಾ. ಅದಕ್ಕೆ ನಾನು ಇವತ್ತಿಂದ ನಾನು ನೆಲ್ಲಿಕಾಯಿ ಜ್ಯೂಸು ಡೈಲಿ ಕುಡಿಯುವ ಅಂತೇಳಿ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತು ಎರಡು ನೆಲ್ಲಿಕಾಯಿ ಉಂಟು, ಅದನ್ನೇ ಜ್ಯೂಸ್ ಮಾಡಿ ಕುಡಿಬೇಕಷ್ಟೆ. ನಾಳೆಗಿನ್ನ ಎಂತ ಮಾಡೋದಂತ ನೋಡಬೇಕಷ್ಟೇ. ಅಂಗಡಿಗೆ ಹೋದರೆ ತರಬೇಕಷ್ಟೆ, ಇಲ್ಲಾಂದ್ರೆ ಇಲ್ಲ. ಹಾಗೆ ಇವಾಗ ಜ್ಯೂಸ್ ಮಾಡುವ ನೆಲ್ಲಿಕಾಯಿದು ಆಯಿತಾ, ತುಂಬ ಸುಲಭ. ಇಲ್ಲಿ ನೋಡಿ ಅಂತೆ, ಎರಡು ಚಿಕ್ಕ ಚಿಕ್ಕ ನೆಲ್ಲಿಕಾಯಿ ಉಂಟು. ಇದನ್ನು ಚಿಕ್ಕದಾಗಿ ಕಟ್ ಮಾಡಿಕೊಳ್ಳುವ ಆಯ್ತಾ, ಮಿಕ್ಸಿಯಲ್ಲಿ ರುಬ್ಕೊಳ್ಳಿಕ್ಕೆ ಹಾಕುದಲ್ಲ. ಇಲ್ಲಿ ನೋಡಿ, ನಮ್ಮ ಮನೆಯಲ್ಲಿ ಒಂದು ಹಳೆಯ ಕಾಲದ ಮರವಟ್ಲು ಉಂಟಾಯ್ತಾ, ಅನ್ನ ಬಸಿಯುದು, ಅದರಲ್ಲೇ ಕಟ್ ಮಾಡಿಕೊಳ್ಳೋದು. ಇದರಲ್ಲಿ ಕಟ್ ಮಾಡೋದು ನನಗೆ ತುಂಬ ಇಷ್ಟ. ನಮ್ಮ ಮನೆಯಲ್ಲಿ ಇದು ಎಂತಪ್ಪ ಅಂತೇಳಿ ತರಕಾರಿ ಕಟ್ ಮಾಡ್ಲಿಕ್ಕೆ ಅಂತ ಹೇಳಿ ಒಂದು 400 ರೂಪಾಯಿ ಕೊಟ್ಟು ಒಂದು ತರಕಾರಿ ಕಟ್ ಮಾಡುವ ಚಾಪರ್ ತಗೊಬಂದಿದ್ದೇನೆ. ಅದರಲ್ಲಿ ಕಟ್ ಮಾಡೋದಕ್ಕಿಂತ ನನಗೆ ಇದರಲ್ಲಿ ತುಂಬ ಖುಷಿ ಆಗುದು ಆಯ್ತಾ. ಎಂತ ಗೊತ್ತುಂಟ ಮಾರೆ, ಇದನ್ನು ತೊಳಿಲಿಕ್ಕೆ ಮರ್ತೋಯ್ತು. ಫಸ್ಟ್ ಇದನ್ನು ತೊಳ್ಕೊಂಡು ಬರ್ತೇನೆ ಆಯ್ತಾ, ಬೇಗ ಬೇಗ. ಇದು ಅದನ್ನು ತೊಳ್ಕೊಂಡು ಬಂದೆ, ಬಿಳಿ ಬಿಳಿ ಆಯ್ತು ನೆಲ್ಲಿಕಾಯಿ. ಹಾಗೆ ಒಂದು ಪೀಸ್ ತಿಂದೆ ಆಯ್ತಾ. ಇದಕ್ಕೆ ಈಗ ಕಟ್ ಮಾಡಿಕೊಂಡಿರುವಂಥ ನೆಲ್ಲಿಕಾಯಿ ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಕೊಂಡ್ರೆ ಆಯ್ತು ಅಷ್ಟೇ ಆಯ್ತಾ, ತುಂಬ ಸಿಂಪಲ್. ಇದನ್ನು ರುಬ್ಕೊಂಡಿದ್ದಾಯ್ತು ನೋಡಿ. ಮತ್ತೆ ಇಷ್ಟ ಆಯ್ತಾಯ್ತಾ ಎರಡು ನೆಲ್ಲಿಕಾಯಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಸೋಸ್ಕೊಳ್ಬೇಕು ಒಂದು ಪಾತ್ರೆಯಲ್ಲಿ. ಇವಾಗ ಒಂದು ಲೋಟೆ ತಗೊಂಡಿದ್ದೀನಿ, ಇದರಲ್ಲಿ ಚಹಾ ಸೋಸುದ್ರಲ್ಲಿ ಸೋಸುವ.
ಬಿ ಆಯ್ತದೆ, A B C D.
ಇಲ್ಲಿ ನೋಡಿ ಮಾರಿ, ಇಷ್ಟ ಆಯ್ತಾಯ್ತು ನೆಲ್ಲಿಕಾಯಿ ಜ್ಯೂಸ್. ಇಷ್ಟ ಆಯ್ತು ನೆಲ್ಲಿಕಾಯಿ ಜ್ಯೂಸ್. ಇದನ್ನು ಇವಾಗ ಕುಡಿಯುವ. ಹುಳಿ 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 ಉಂಟು ಆಯ್ತಾ, ಹುಳಿ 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 ಉಂಟು.
ಹಂಗ ಬರ್ಬೋದು.
ಹುಳಿ ಹುಳಿ ಗೈಸ್, ಹುಳಿ ಇದ್ರೆ ಎಂತ ಮಾಡುದು, ದಿನಾಲು ಕುಡಿದ್ರೆ ಒಳ್ಳೇದಾಗುತ್ತೆ. ನೋಡುವ ನನ್ನ ಹೇರ್ ಹೇಗೆ ಆಗ್ತದೆ ಅಂತ ಹೇಳ್ಬಿಟ್ಟು. ಅದಕ್ಕೆ ದಿನಾಲು ಕುಡ್ಲಿಕ್ಕೆ ಆಗ್ತದೆ ನೋಡ್ತೇನೆ, ಮತ್ತೆ ನಿಮಗೆ ರಿಸಲ್ಟ್ ಹೇಳ್ತೇನೆ ಆಯ್ತಾ. 21 ದಿವಸ ಯಾವುದನ್ನಾದ್ರೂ ಒಂದು ಟ್ರೈ ಮಾಡಬೇಕಂತೆ. ಅದಕ್ಕೆ ಒಂದು 2-3 ದಿವಸ ಮಾಡಿಬಿಟ್ರೆ ಆಗ್ಲಿಕ್ಕಿಲ್ಲ, ಒಂದು 20-21 ದಿವಸ ಮಾಡಿದರೆ ಒಂದು ರಿಸಲ್ಟ್ ಸಿಗುತ್ತೆ ಅಂತೆ. ನೋಡುವ, ಒಂದು 21 ದಿವಸ ಈ ನೆಲ್ಲಿಕಾಯಿ ಜ್ಯೂಸನ್ನು ಕುಡಿದು ನೋಡ್ತೇನೆ, ಅದರ ರಿಸಲ್ಟ್ ಹೇಗೆ ಬಂತು ಅಂತ ಹೇಳ್ಬಿಟ್ಟು ನಿಮಗೆ ತಿಳಿಸ್ತೇನೆ ಆಯಿತಾ. ಹಾಗೆ ಇವಾಗ ಬಾಯೆಲ್ಲ ಸಿಹಿ ಸಿಹಿ ಆಗ್ತಾ ಉಂಟು ಗೈಸ್.
ಕುಡಿಯುವಾಗ ಮಾತ್ರ ಹುಳಿ ಹುಳಿ ಆಗ್ತದೆ, ಇವಾಗ ಸಿಹಿ ಸಿಹಿ ಆಗ್ತಾ ಉಂಟು. ಹಾಗೆ ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ. Thank you for watching. Bye bye.